Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಒನ್ ಟ್ವೆಂಟಿ ತ್ರೀ. ಇಂದಿನ ಸಂಚಿಕೆಯಲ್ಲಿ ಗುಣ ಯಾರಿಗೋ ಕಾಲ್ ಮಾಡಿದ್ದ. ಆ ಕಡೆಯಿಂದ ಆ ಪೂಜೆ ಮಾಡ್ತಿದ್ದಾರೆ ಎಂದರೆ ಅರ್ಜೆಂಟ್ ಪ್ಲೀಸ್ ಅವರಿಗೆ ಫೋನ್ ಕೊಡಿ ಎಂದರೆ ಆ ಕಡೆಯಿಂದ ಸರ್ ಅದು ಸರ್ ಪೂಜೆನಲ್ಲಿದ್ದರೆ ಹೋಗಿ ಡಿಸ್ಟರ್ಬ್ ಮಾಡಿದ್ರೆ ಬೈತಾರೆ ಅಂತ ನಿಮಗೂ ಗೊತ್ತು ಎಂದ. ಗುಣ ತುಸು ಅಸಮಾಧಾನದಲ್ಲೇ, ಇಲ್ಲಿ ಒಂದು ಜೀವಕ್ಕೆ ಅಪಾಯ ಇದೆ, ಹೋಗಿ ಗುಣ ಎಮರ್ಜೆನ್ಸಿ ಕಾಲ್ ಮಾಡಿದ್ದಾನೆ ಅಂತ ಹೇಳು, ಖಂಡಿತ ಬಯಲ್ಲ ಎಂದ. ಆ ಕಡೆ ಸರಿ ಸರ್ ಎಂದು ಹೋದವನು ಪೂಜೆ ಮಾಡುವ ವ್ಯಕ್ತಿ ಮುಂದೆ ಭಯದಲ್ಲೇ ನಿಂತು, ಸರ್ ಅದು ಗುಣ ಸರ್ ಎಮರ್ಜೆನ್ಸಿ ಕಾಲ್ ಮಾಡಿದ್ದಾರೆ ಎಂದರೆ ಹ್ಞೂ ಎಂದು ಒಮ್ಮೆ ಉಸಿರಿ ಕೋಪ ತಡೆದು ಹಲೋ ಎನ್ನುವ ಮಾತಲ್ಲೇ ಕೋಪ ಅಡಗಿದೆ. ಗುಣ ಒಮ್ಮೆ ಹುಗುಳು ನುಂಗಿ, ಮಾವ ನಿಮ್ಮಿಂದ ನನಗೆ ಒಂದು ಹೆಲ್ಪ್ ಆಗಬೇಕು ಎಂದರು. ಆ ಕಡೆಯಿಂದ ಯಾವುದೇ ಉತ್ತರ ಇಲ್ಲ. ಇತ್ತ ಗುಣ ಮಾತ್ರ ಮನೆಯಲ್ಲೇ ಭಯ ಇದ್ದಿದ್ರು, ಅದು ನನ್ನ ಫ್ರೆಂಡ್ ತುಂಬ ರಿಸ್ಕ್ನಲ್ಲಿದ್ದಾರೆ, ನಿಮ್ಮ ಇನ್ಫ್ಲುಯೆನ್ಸ್ ಬಳಸಿ ಎಂದು ರಾಗ ಎಳೆದು ಮಾತು ನಿಲ್ಲಿಸ್ದ. ಆ ಕಡೆಯಿಂದ ಗುಣನ ಮಾತು ಕೇಳಿ ತುಸು ಹುಬ್ಬು ಗಂಟಿಕಿ ಹ್ಞೂ ಎಂದವರು ಕಣ್ಣು ಸನ್ನೆಯಲ್ಲೇ ಮನೆ ಕೆಲಸದವ್ರಿಗೆ ಅದೇ ನೋಡಿ ಎಂದು ಹೇಳಿದವರು ಮರುಕ್ಷಣ ಅಷ್ಟೇ ಶಾಂತವಾಗಿ ದೇವರ ಪೂಜೆನ ಮುಗಿಸಿದ್ರು. ಆ ಕೆಲಸದವರು ನಿಮ್ಮ ಅಣ್ಣನಿಗೆ ಹೇಳೋಕೆ ಸರ್ ಹೇಳಿದ್ದಾರೆ ಎಂದು ಅದ್ಯಾವ ಕೆಲಸ ಆಗಬೇಕೋ ಅದನ್ನು ಅವ್ರ ಬಳಿ ಹೇಳಿ ಎಂದವರು ಹೋಗಿ ಇನ್ನೊಂದು ವ್ಯಕ್ತಿಗೆ ಫೋನ್ ಕೊಟ್ರೆ. ಗುಣ, ಅಣ್ಣ ನನ್ನ ಫ್ರೆಂಡು ಇಂದು ಗೊತ್ತಲ್ವಾ, ಅದೇ ಕಣೋ ನೀನು ಶ್ರೀಲಂಕಾಯಿಂದ ಕರ್ಕೊಂಡು ಬಂದಲ್ಲ ಆ ಹುಡುಗಿನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಎಂದ. ಈ ಕಡೆಯಿಂದ ಗುಣ, ನೀನಿಂಥ ಸಣ್ಣ ಪುಟ್ಟ ಕೆಲಸಕ್ಕೆ ಮಾವನ ಹತ್ರ ಕೇಳಿದ್ರೆ ಅವರು ಕೋಪ ಮಾಡ್ಕೋತಾರೆ ಅಂತ ಗೊತ್ತು ಅಲ್ವಾ ಎಂದು ಕೋಪ ಮಾಡಿಕೊಂಡ್ರು. ತುಸು ಕೂಲಾಗೆ ಓಕೆ ಅಲ್ಲಿ ಪೊಲೀಸ್ನವ್ರಿಗೆ ರಾಜ್ ಬಹದ್ದೂರ್ ಅಂತ ಹೇಳಿದ್ಯಾ ಎಂದರೆ ಗುಣ ಸೈಲೆಂಟ್ ಆಗ್ತಾನೆ. ಈ ಕಡೆಯಿಂದ ಹುಬ್ಬು ಗಂಟಿಕಿ ಹೇಳೋದನ್ನು ಸರಿಯಾಗಿ ಹೇಳಬೇಕು ಗುಣ, ಎಲ್ಲಿ ಹೇಗೆ ನಮಗೆ ಬೇಕೋ ಆಗ ನಮ್ಮ ಮನೆತನದ ಹೆಸರು ಬಳಸೋದು ಕಲಿ ಎಂದು ಸರಿ ಎಲ್ಲ ವ್ಯವಸ್ಥೆ ಆಗುತ್ತೆ ಎಂದು ಕಾಲ್ ಕಟ್ ಮಾಡಿ ತನ್ನ ಹಣೆ ತೀಡುತ್ತಾ ಹುಬ್ಬು ಗಂಟಿಕಿ, ಇವನೊಬ್ಬ ಚಿಕ್ಕ ವಯಸ್ಸಿನಿಂದ ಆ ಹುಡುಗಿ ಮೇಲೆ ಯಾರಿಗೂ ಇಲ್ಲದ ಅಕ್ಕರೆ ಎಂದು ತಲೆ ಕೊಡವಿ ತನ್ನ ರೂಮ್ಗೆ ಹೋಗಿ, ಸಂಸ್ಕೃತಿ ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಎಂದ. ಅವನ ಹೆಂಡತಿ what happen ಎಂದರೆ ಅವನೋ ಏನೋ ಸ್ವಲ್ಪ ಕೆಲಸ ಇದೆ ಮಲಗು ಎಂದು ಅವನ ಹೆಂಡತಿ ಹಣೆಗೆ ಮುತ್ತಿಟ್ಟು ಹೊರ ನಡೆದ. ಇತ್ತ ಗುಣ ಹಬ್ಬ ಸದ್ಯ ಎಂದು ನಿಟ್ಟುಸಿರುಬಿಟ್ಟು, ನಿನಗೇನು ಆಗಲ್ಲ ಗೊಂಬೆ, ನಾನಿದ್ದೀನಿ, ಇನ್ನೂ ನೀನು ಸೇಫ್ ಆಗಿರ್ತೀಯ ಎಂದು ಸ್ವಲ್ಪ ನಿರಾಳವಾಗಿ ಕಾರ್ ಡ್ರೈವ್ ಮಾಡ್ದ. ಆ ಕಡೆ ಅಗಸ್ತ್ಯ ಒಂದು ಕಡೆ ಕಾರ್ ನಿಲ್ಲಿಸಿ ಎದುರಿಗಿದ್ದವರ ಕಡೆ ನೋಡಿದ್ರೆ ಅಲ್ಲಿ ತುಂಬ ಬಾಡಿ ಗಾರ್ಡ್ಸ್ ಅವರ ಮುಂದೆ ನಿಂತಿದ್ರು.
ಸೀದಾ ಅಗಸ್ತ್ಯ ಎಳೆದು ಹೋಗಿ ಅವ್ರ ಮುಂದೆ, ನನಗೆ ನನ್ನ ವೈಫ್ ಇಂಪಾರ್ಟೆಂಟ್, ಯಾರಿಗೇನಾದರೂ I don't care, ಅವಳ ಮೈ ಮೇಲೆ ಒಂದು ಸಣ್ಣ ಸ್ಕ್ರ್ಯಾಚ್ ಆದರೂ ನಿಮ್ಮನ್ನು ಬಿಡಲ್ಲ, ಅರ್ಯಪ್ ಎಂದವನು ತಾನು ಎದುರಿಗಿದ್ದ ವ್ಯಕ್ತಿ ಕೈಯಿಂದ ಗನ್ ಪಡೆದು ತನ್ನ ಕಾರ್ನಲ್ಲಿ ಹೊರಡ್ತಾನೆ. ಇಂದು ಒತ್ತ ಕಾರ್ ಹೋಗಿದ್ದೆ ಒಂದು ಶೆಡ್ಗೆ. ಅಲ್ಲಿ ಇಂದುನ ಕೈ ಬಾಯಿ ಕಟ್ಟಿ ಒಂದು ರೂಮ್ನಲ್ಲಿ ತಳ್ಳಿ ಜಸ್ಸಿ ತಂದೆಗೆ ಕಾಲ್ ಮಾಡಿ, ಸರ್ ನೀವೇಳಿದ್ದು ಮಾಡಿದ್ದೇವೆ ಎಂದರೆ ಇಲ್ಲಿ ಜಸ್ಸಿ ತಂದೆ ದವಡೆ ಬಿಗಿದು ಸರಿ ನಾನು ಬರ್ತಿದ್ದೀನಿ ಎಂದು ಹೊರಡ್ತಾನೆ. ಆದರೆ ಇಲ್ಲಿ ಅಗಸ್ತ್ಯ ಇದರ ಹಿಂದಿರುವ ಮೂಲ ಸೂತ್ರಧಾರ ಯಾರು ಎಂಬುದನ್ನು ತಿಳಿದು ಅಲ್ಲಿಗೆ ಹೋಗ್ತಾನೆ. ಇಲ್ಲಿ ಜಸ್ಸಿ ತಂದೆ ಇಂದು ಮುಂದೆ ನಿಂತರೆ ಅವರನ್ನ ನೋಡಿ ತನ್ನನ್ನು ಸೇವ್ ಮಾಡಲು ಬಂದಿದ್ದಾರೆ ಎಂದು ತಿಳಿದ ಹುಡುಗಿ ಕಣ್ತುಂಬಿ ಖುಷಿ ವ್ಯಕ್ತಪಡಿಸಿದ್ರೆ ಆ ವ್ಯಕ್ತಿ, ಇನ್ನು ಯಾಕೆ ಇವಳನ್ನು ಉಳಿಸಿದ್ದೀರಾ, ಮೈ ಮೇಲೆ ಒಂದು ಗೆರೆನೂ ಮಾಡಿಲ್ಲ, ಇಷ್ಟು ಸುಂದರ ಮುಖಕ್ಕೆ ಎಂದಿದ್ದು ನೋಡಿದ ಇಂದುಗೆ ತಾನು ಕೂತಿರೋ ಭೂಮಿ ಬಾಯಿ ತೆರೆದು ನುಂಗುವ ಫೀಲ್ ಆಯಿತು. ಗೊಂದಲದಲ್ಲೇ ಇಂದು ನನ್ನ ಯಾಕಿವರು ಎಂದು ಯೋಚಿಸುವ ಹುಡುಗಿ ಕಣ್ಣು ಹೋಗಿದ್ದು ಹೊರಗೆ. ನನ್ನಿಂದೆ ಅಗಸ್ತ್ಯ ಅವರ ಕಾರು ಕೂಡ ಬಂತು ಅಲ್ವಾ, ಆದರೆ ಅವ್ರು ಎಲ್ಲೋದ್ರು, ಅವ್ರಿಗೆ ದಾರಿ ಮಿಸ್ ಆಯ್ತಾ ಎಂದು ಯೋಚಿಸುವ ಹುಡುಗಿ ಕಣ್ಣೀರು ನೀರು ಜಾರಿತು. ಮನದಲ್ಲೇ ಅಗಸ್ತ್ಯವರೇ, ನಾನು ನಿಮ್ಮ ಜೊತೆಗೆ ಬಾಳಬೇಕು, ಪ್ಲೀಸ್ ನನ್ನ ಸೇವ್ ಮಾಡ್ಕೊಳ್ಳಿ ಎನ್ನುತ್ತಾ ಕಣ್ಣೀರು ಹರಿಸುತ್ತಿದ್ಲು. ಅಲ್ಲೇ ಇದ್ದ ಜಸ್ಸಿ ತಂದೆ ಸೀದಾ ಬಂದು ಇಂದು ಮುಂದೆ ಚೇರ್ ಮೇಲೆ ಕೂತು, ಏನೋ ಅನಾಥ ಹುಡುಗಿ, ನನ್ನ ಮಗಳ ಫ್ರೆಂಡ್ ಅಂತ ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರೆ ನೀನು ನನ್ನ ಮಗಳ ಲೈಫ್ನ ಹಾಳು ಮಾಡೋ ಕೆಲಸ ಮಾಡ್ತಿದ್ಯಾ ಎಂದು ಇಂದು ಕೆನ್ನೆಗೆ ಒಂದು ಬಾರಿಸಿದ. ತಕ್ಷಣ ಇಂದು ಆ ನೋವಿಗೆ ತತ್ತರಿಸಿದ್ಲು. ಅಷ್ಟೊತ್ತಿಗೆ ಆ ಶೆಡ್ ಲೈನ್ಸ್ ಆಫ್ ಆಗಿ ಒಬ್ಬರಿಗೆ ಕಾಲ್ ಬಂತು. ಅವನು ಅರಿಬರಿನಲ್ಲಿ ವಿಡಿಯೋ ಕಾಲ್ ರಿಸೀವ್ ಮಾಡಿ ಬಾಸ್ ಎಂದು ಜಸ್ಸಿ ತಂದೆ ಮುಂದೆ ಫೋನ್ ಹಿಡಿದ್ರೆ ಅಲ್ಲಿ ಅಗಸ್ತ್ಯ ಜಸ್ಸಿ ಹಣೆಗೆ ಗನ್ ಪಾಯಿಂಟ್ ಮಾಡಿ, hello mister Gabriela, nice to see you ಎಂದವನು, ಕಮ್ ಟು the point, ನನಗೆ ನನ್ನ ವೈಫ್ ಬೇಕು, ನಿನಗೆ ನಿನ್ನ ಮಗಳು ಬೇಕಂದರೆ ಸೇಫಾಗಿ ನನ್ನ ವೈಫ್ನ ನನಗೆ ಒಪ್ಸು, ಇಲ್ಲ ಇಲ್ಲಿ ನಿನ್ನ ಮಗಳು ಎಂದು ಒಂದು ಸಣ್ಣ ವ್ಯಂಗ್ಯ ನಗು ಚೆಲ್ಲಿದವನ ಕಣ್ಣಲ್ಲಿ ಎಲ್ಲಿಲ್ಲದ ಕೋಪ ಇದೆ. ಗ್ಯಾಬ್ರೆಲ್ಲ ಶಾಕ್ನಲ್ಲಿ ಆ ವಿಡಿಯೋ ನೋಡ್ತಿದ್ರೆ ಇಂದುಗೆ ಆ ವಿಡಿಯೋದಲ್ಲಿ ಮಾತಾಡ್ತಿರೋ ವ್ಯಕ್ತಿ ಅಗಸ್ತ್ಯ ಅಂತ ತಿಳಿತು. ಆದರೆ ಅಗಸ್ತ್ಯನ ಮಾತು ಕೇಳುತ್ತಿದ್ದೆ, ಬಟ್ ಅವನು ಕಾಣ್ತಿಲ್ಲ. ಅವಳಿಗೆ ಇನ್ನೂ ಅರ್ಥ ಆಗದಿರೋದು ಅಂದರೆ ನನ್ನ ಯಾಕೆ ಜಸ್ಸಿ ತಂದೆ ಕಿಡ್ನಾಪ್ ಮಾಡಿದ್ರು ಅನ್ನೋದು. ಅದೇ ಗೊಂದಲದಲ್ಲಿ ಕೂತಿರ್ತಾಳೆ. ಜಸ್ಸಿ ತಂದೆ, ಏಯ್ ಯಾರೋ ನೀನು ಎಂದರೆ ಆ ಕಡೆ ವಿಡಿಯೋ ಕಾಲ್ನಲ್ಲಿ ತುಂಬ ಲೌಡಾಗಿ ಅಷ್ಟೇ ಗತ್ತಲ್ಲೇ ಅಗಸ್ತ್ಯ ಅಗಸ್ತ್ಯ ಪಟೇಲ್ ಎನ್ನುವ ಹುಡುಗನ ಹೆಸರು ಕೇಳಿದ ಗ್ಯಾಬ್ರೆಲ್ಲ ತುಸು ಉಪ್ಪು ಗಂಟೆಕಿದ್ರೆ ಇಂದು ಇನ್ನಷ್ಟು ಕಣ್ ತುಂಬಿದ್ಲು. ಅಗಸ್ತ್ಯ, ನನ್ನ ವೈಫ್ ಕಡೆ ವಿಡಿಯೋ ತಿರ್ಗಿಸೋ ಎಂದು ಜೋರಾಗಿ ಅಬ್ಬರಿಸಿದ. ಆ ಫೋನ್ ಹಿಡಿದ ವ್ಯಕ್ತಿ ಹೆದರಿ ಬೆಚ್ಚಿದವನಂತೆ ಮೆಲ್ಲಗೆ ಇಂದು ಕಡೆ ವಿಡಿಯೋ ಕಾಲ್ ತಿರುಗಿಸಿದ್ರೆ ಇಂದು ಅಳ್ತಿರೋದು ನೋಡಿದ ಅಗಸ್ತ್ಯನ ಕಣ್ಣು ಕಿರಿದಾದು. ಅವಳನ್ನ ಕಟ್ಟಾಕಿರೋದು ನೋಡಿ ಮಲಗಿದ ಜಸ್ಸಿ ಕೂದಲಿಗೆ ಕೈ ಹಾಕಿ ಬಿಡೋ ಅವಳನ್ನ, ಅವಳು ಈ ಅಗಸ್ತ್ಯನ ಉಸಿರು, ಅವಳಿಗೆ ಸ್ವಲ್ಪ ನೋವಾದರೂ ಇಲ್ಲಿ ನಿನ್ನ ಮಗಳು ಹಿಂಸೆ ಪಡಬೇಕು ಎಂದು ಕೋಪದಲ್ಲಿ ಜಸ್ಸಿ ಕೂದಲು ಹಿಡಿದಿದ್ರೆ ಜಸ್ಸಿ ಕಣ್ತುಂಬಿದೆ. ಅವಳಿಗೆ ತಾನು ಬಯಸಿದ್ದು ಇಂದು ಗಂಡನ್ನ ಅನ್ನೋದು ತಿಳಿದೋಗಿತ್ತು. ಯಾಕಂದರೆ ಅಗಸ್ತ್ಯ ಹಾಸ್ಪಿಟಲ್ಗೆ ಬಂದವನು ಜಸ್ಸಿ ಕೆನ್ನೆಗೆ ಬಾರಿಸಿ, ನಿನಗೆ ನಾನು ಬೇಕಾ, ಎಷ್ಟು ಧೈರ್ಯ ನನ್ನ ಹೆಂಡ್ತಿನ ಕಿಡ್ನಾಪ್ ಮಾಡ್ಸೋಕೆ? ಒಪ್ಕೋತೀನಿ, ನಾನು ಅವತ್ತು ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ ಅಂದಿದ್ದು ತಪ್ಪು ಅಂತ. ಅದಕ್ಕೆ ನಾನು ನಿನ್ನ ಹತ್ರ ಮಾತಾಡಿ ಕ್ಷಮೆ ಕೇಳಬೇಕು ಅಂದ್ಕೊಂಡಿದ್ದೆ. ಇವಾಗಲೂ ನಾನು ನಿನ್ನ ಬಳಿ ಕ್ಷಮೆ ಕೇಳ್ತೀನಿ. ಅಷ್ಟಕ್ಕೂ ನಾನು ನೀನು ಮೀಟ್ ಆಗಿರೋದೇ ಒಂದೇ ದಿನ, ಏನೋ ಐದು ನಿಮಿಷ ಅಷ್ಟೇ. ಅಷ್ಟಕ್ಕೆ ನಿನಗೆ ನಾನು ಇಷ್ಟ ಆಗಿ ನನ್ನ ಹೆಂಡತಿ ಮುಟ್ಟೋ ಧೈರ್ಯ ಮಾಡಿಸಿದ್ರ ಅಂದರೆ ಇನ್ನು ಅವಳನ್ನು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಅವಳೇ ಬೇಕು ಅಂತ ಪರಿತಪಿಸ್ತಿರೋ ಈ ಅಗಸ್ತ್ಯನಿಗೆ ಇನ್ನೇಗಾಗಿರ್ಬೇಡ. ಅವತ್ತು ಹೇಳಿದ್ದು ನಿನಗಲ್ಲ, ಅದು ನನ್ನ ಹೆಂಡತಿ ಇಂದುಗೆ ಎಂದು ಬೆಡ್ ಮೇಲೆ ಕೋಪದಲ್ಲಿ ಗುದ್ದಿ, ಎಲೆ ಎಲ್ಲಿ ನಿಮ್ಮಪ್ಪ, ಕರ್ಸು ಕರ್ಸು, ಕಾಲ್ ಮಾಡು ಎಂದು ಹಬ್ಬರಿಸಿದ್ದ. ಜಸ್ಸಿ ಅದನ್ನು ನೆನೆದು ತಲೆ ತಗ್ಸಿದ್ಲು. ಅಗಸ್ತ್ಯ, ನನ್ನ ಹೆಂಡತಿ ಇನ್ನರ್ಧ ಗಂಟೆಗೆ ನನ್ನ ಕಣ್ಮುಂದೆ ಇದ್ದರೆ ನಿನ್ನ ಮಗಳು ನಿನ್ನ ಫ್ಯಾಮಿಲಿ ಸೇಫ್, ಇಲ್ಲ ಈ ಅಗಸ್ತ್ಯ ತುಂಬ ಕೆಟ್ಟವನು, ಅದನ್ನು ನೀನಲ್ಲ ನಿಮ್ಮಪ್ಪ ಕೂಡ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ಕೆಟ್ಟವನು ನಾನು. ನಾನು ನನ್ನ ಫ್ಯಾಮಿಲಿಗೆ ಮಾತ್ರ ಇರೋ, ಆದರೆ ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದರೆ ನಾನೊಂದು ರೀತಿ ಮೆಂಟಲ್ ನನ್ನ ಮಗ, ನನ್ನ ಕೈ ನನ್ನ ಗನ್ನು ಎರಡೂ ನನ್ನ ಮಾತು ಕೇಳಲ್ಲ ಎಂದು ಕೋಪದಲ್ಲೇ ನುಡಿಯುತ್ತಿದ್ರೆ ಅವನ ಮಾತುಗಳನ್ನು ಕೇಳ್ತಿದ್ದ ಗ್ಯಾಬ್ರೆಲಾಗೆ ಇವನು ನಮ್ಮ ದೇಶಕ್ಕೆ ಬಂದು ಇಷ್ಟೆಲ್ಲ ಮಾತಾಡ್ತಿದ್ದಾನೆ ಅಂದರೆ ಇವನ ಬ್ಯಾಕ್ಗ್ರೌಂಡ್ ದೊಡ್ಡದಿದೆ ಎಂದು ಒಮ್ಮೆ ಹೂಳು ನುಂಗಿದ್ರೆ ಹಿಂದುಗೆ ಅಗಸ್ತ್ಯನ ಕೋಪ, ಅವನ ಮಾತು ನಡುಕ ಹುಟ್ಟಿಸುತ್ತಿತ್ತು. ಇದುವರೆಗೂ ಕಂಡಿದ್ದ ಅಗಸ್ತ್ಯನಿಗೂ ಈಗ ಅವಳೆದುರಿಗೆ ಇರುವ ಅಗಸ್ತ್ಯನಿಗೂ ತುಂಬ ವ್ಯತ್ಯಾಸ ಇದೆ. ಇಂದಿಗೂ ಅವನ ಮಾತು ಕೇಳಿ ಭಯ ಆಗಿದ್ದು ಸುಳ್ಳಲ್ಲ, ಆದರೆ ಅವನ ಮೇಲಿರುವ ಪ್ರೀತಿ ಅವನನ್ನು ಹಾಗೆ ನೋಡೋಕೆ ಇಷ್ಟಪಡ್ತಿಲ್ಲ. ಗ್ಯಾಬ್ರೆಲ, ಅಗಸ್ತ್ಯ ಯಾರು, ಅವನ ಬ್ಯಾಕ್ಗ್ರೌಂಡ್ ಏನಿರ್ಬೋದು ಎಂದು ಯೋಚಿಸ್ತಿದ್ರೆ ಅಗಸ್ತ್ಯ ಕ್ಷಣ ಕ್ಷಣಕ್ಕೂ ರೈಸ್ ಆಗುತ್ತಾ, ಏಯ್ ಇನ್ನರ್ಧ ಗಂಟೆಗೆ ಇಂದು ಇಲ್ಲಿರಬೇಕು, ಇಲ್ಲ ನಿನ್ನ ಹೆಸರು ಹೇಳೋಕೆ ಯಾರು ನಿನ್ನ ಫ್ಯಾಮಿಲಿನಲ್ಲಿ ಇರಲ್ಲ ಎಂದವನು ಎದುರಿಗಿದ್ದ ಜಸ್ಸಿಗೆ ಹೋಗುತ್ತಿದ್ದ ಮೆಡಿಸನ್ ಬಾಟಲ್ ಮೇಲೆ ಫೈರ್ ಮಾಡಿ ವಿಡಿಯೋ ಕಾಲ್ ಕಟ್ ಮಾಡ್ದ. ಆ ಗನ್ ಫೈರ್ ಆದ ಶಬ್ದ ಕೇಳಿದ ಇಂದು ಭಯದಲ್ಲಿ ಬೆಚ್ಚು ಕಣ್ಣು ಮುಚ್ಚಿದವಳ ಗುಂಡಿಗೆ ಜೋರಾಗಿ ಹೊಡೆದುಕೊಳ್ತಿದ್ದೆ. ಇಂಥ ವ್ಯಕ್ತಿನ ನಾನಷ್ಟು ಪ್ರೀತಿ ಮಾಡಿದ್ದು ಎಂದು.
ಇತ್ತ ತಕ್ಷಣ ಜಸ್ಸಿ ತಂದೆ ಗಾಬರಿಯಾಗಿ, ಹೇ ಏನು ಮುಖ ನೋಡ್ತಿದ್ದೀರಾ, ಕರ್ಕೊಂಡು ಬಂದ್ರೋ ಇವಳನ್ನ ಎಂದು ತಾನು ಮುಂದೆ ನಡೆದ ಭಯದಲ್ಲಿ. ಹಿಂದನ್ನ ಹೇಳ್ಕೊಂಡು ಕಾರ್ನಲ್ಲಿ ಕೂರಿಸಿದ್ರೆ ಹಿಂದುಗೆ ನೆನಪಾಗ್ತಿದ್ದಿದ್ದು ಬರೀ ಅಗಸ್ತ್ಯನ ಕೋಪದ ಮುಖ. ತಾನು ಮದುವೆ ಆಗಿದ್ದಾಗಿಂದನೂ ಎಂದೂ ಅವನ ಈ ರೌದ್ರ ಕೋಪದ ಪರಿಚಯ ಆಗಿರಲಿಲ್ಲ ಒಂದು ಬಾರಿಯೂ ಅವಳಿಗೆ. ಆದರೆ ಈಗ ಇಂದು ಅದನ್ನು ನೋಡಿ ಇನ್ನಷ್ಟು ಭಯ ಶುರುವಾಯಿತು ಅವನನ್ನು ನೋಡಿ. ಅದೇ ಹೆದರಿಕೆಯಲ್ಲಿ ಬೆವರಕ್ಕೆ ಶುರು ಮಾಡಿದ್ಲು. ಅಗಸ್ತ್ಯ ಹೇಳಿದಂತೆ ಅರ್ಧ ಗಂಟೆಗೆ ಹಾಸ್ಪಿಟಲ್ ರೀಚ್ ಆದರು. ಹೊರಗೆ ಪೊಲೀಸ್ನವರು ನಿಂತಿದ್ರೆ ಹಿಂದಿಗೆ ಭಯ ಆಯಿತು, ಅಗಸ್ತ್ಯನಿಗೆ ಏನು ಮಾಡಿರ್ತಾರೋ ಎಂದು. ಅದೇ ಭಯದಲ್ಲೇ ಜಸ್ಸಿ ಕಡೆ ಹುಡುಗರು ಹಾಸ್ಪಿಟಲ್ ಒಳಗೆ ಕರ್ಕೊಂಡೋದ್ರೆ ಅಗಸ್ತ್ಯ ಜಸ್ಸಿದ ರೂಮ್ನಲ್ಲಿ ಗನ್ ಹಿಡಿದು ಕೂತಿದ್ದ, ತಲೆ ಬಗ್ಸಿ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.